Sakleshpur taluk Yesalur ಹೋಬಳಿಯ ಮರಡಿಕೆರೆ ಗ್ರಾಮದಲ್ಲಿ ಕಳೆದ ಜುಲೈ ನಾಲ್ಕರಂದು ಅರಣ್ಯ ಇಲಾಖೆಯ ಅಧಿಕಾರಿಗಳಿಂದ ಮನೆ ನೆಲಸಮ ಮಾಡಿದ ಘಟನೆಯ ವಿರುದ್ಧವಾಗಿ ನ್ಯಾಯ ಒದಗಿಸುವಂತೆ ಆಗ್ರಹಿಸಿ ಸಕಲೇಶಪುರ ಉಪವಿಭಾಗಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರಿಯಂ ಕೋಂ ಶೋಭರಾಜ್ ಎಂಬುವರ ಮನೆಗೆ ಜೆಸಿಬಿ ಮೂಲಕ ನೆಲಸಮ ಮಾಡಿದ ಘಟನೆಗೆ ಎರಡು ತಿಂಗಳ ಬಾಣಂತಿಯೊಂದಿಗಿನ ಕುಟುಂಬ ಮನೆ ಇಲ್ಲದ ವಿಪತ್ತಿಗೆ ಒಳಗಾಗಿದೆ. ಇದರ ವಿರುದ್ಧವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಒಕ್ಕೂಟ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಈ ಪ್ರತಿಭಟನೆ ಆಯೋಜಿಸಲಾಯಿತು. ಬೆಳಗ್ಗೆ ಹತ್ತು ಗಂಟೆಗೆ ಆರಂಭವಾದ ಈ ಪ್ರತಿಭಟನೆಗೆ ವಿವಿಧ ಸಂಘಟನೆಗಳ ಮುಖಂಡರು, ಗ್ರಾಮಸ್ಥರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಉಪಸ್ಥಿತರಿದ್ದು, ಮನೆ ಕಳೆದುಕೊಂಡ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕೆಂದು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ನಿಮ್ಮ ಹತ್ರ ಮಾತ್ರ ಅಲ್ಲ ಇರೋದು, ನಮ್ಮ ಹತ್ರ ಸಹ ಲಿಪಿ ಇದೆ.
ಆತ್ಮೀಯ ಪತ್ರಿಕೆ ಮಾಧ್ಯಮದವರಿಗೆ ಪರಿಶಿಷ್ಟ ಜಾತಿಯ ಸಕಲೇಶಪುರ ತಾಲೂಕು ಇವರ ಪರವಾಗಿ ಸ್ವಾಗತವನ್ನು ಬಯಸ್ತಾ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ದಲಿತ ಬಂಧುಗಳು ಒಂದು ಕಾರಣಕ್ಕೋಸ್ಕರ ಏನಪ್ಪಾ ಅಂತಂದ್ರೆ, ನಮ್ಮ ಪರಿಶಿಷ್ಟ ಜಾತಿ ಕುಟುಂಬದವರು ಯಟ್ಲೂರು ಗ್ರಾಮ ಪಂಚಾಯತಿ, ಯಟ್ಲೂರು ಹೋಬಳಿ, ಸಕಲೇಶಪುರ ತಾಲೂಕು ಮಡಿಕೇರಿ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದಾರೆ.
ನಿಮಗೆ ಮಾತ್ರ ಅಲ್ಲ ಬರೆದ ಮನೆ ಗೊತ್ತಿರ್ಬೋದು, ನನಗೆ ನಿಮ್ಮ ಮನೆ ಸಹ ಗೊತ್ತಿದೆ. ಆದ್ರೆ ನಾವು ಕಾನೂನನ್ನ ಪಾಲನೆ ಮಾಡ್ತಕ್ಕಂಥವ್ರು, ಕಾನೂನನ್ನ ಗೌರವಿಸ್ತಕ್ಕಂಥವ್ರು. ಇದನ್ನ ನೀನು ಅರ್ಥ ಮಾಡಿಕೊಂಡು ನೀನು ನೀತಿಯಲ್ಲಿ ಬದುಕ್ತೀಯಾ, ಇಲ್ಲ ಅಂದ್ರೆ ಕಷ್ಟಪಡ್ಬೇಕಾಗುತ್ತೆ. ತುಂಬಾ ಕಷ್ಟಕ್ಕೆ ನಾನು ಆಗ್ರಹ ಮಾಡ್ತೀನಿ, ಇಂತಹ ಅಯೋಗ್ಯರು ಸರ್ಕಾರದ ಅಂಚೆಯಲ್ಲಿ ಅರ್ಹರಲ್ಲ, ಇಂಥವ್ರನ್ನ ನೀವು
ಅವ್ರಿಗೆ ಮನೆ ಇಲ್ಲ. ಮನೆಯನ್ನ ಕಳೆದ ಮೂರು ವರ್ಷದಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಸಭೆ, ಸಾಮಾನ್ಯ ಸಭೆ, ವಿಶೇಷ ಗ್ರಾಮ ಸಭೆ ಈ ಮುಖಾಂತರ ಅವ್ರನ್ನ ಆಯ್ಕೆ ಮಾಡಿ ಇಲ್ಲಿ ಮನೆ ಕೊಡೋಕೆ ಕೊಡೋದಕ್ಕೆ ಅರ್ಹತೆ ಇದೆ, ಪಡೆಯೋದಕ್ಕೆ ಅರ್ಹತೆ ಇದೆ ಅಂತ ಮನೆ ಮಂಜೂರಾಗುತ್ತೆ.
ಕೆಲಸದಿಂದ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಪರಿಹಾರವನ್ನು ಕೊಡಬೇಕು. ಇಲ್ಲಾದಲ್ಲಿ ಹೋರಾಟ ಮತ್ತೆ ಮುಂದುವರಿಯುತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ. ಹಾಗೆ
ಮನೆ ಮಂಜೂರಾದ್ಮೇಲೆ ನಿಗಮದವರು ಹಣ ಬಿಡುಗಡೆ ಮಾಡೋದಕ್ಕೆ ಮುಂಚಿತವಾಗಿ ಆ ಸ್ಥಳ ಪರಿಶೀಲನೆ ಮಾಡ್ತಾರೆ. ಆ ಸ್ಥಳ ಬೇರೆಯವ್ರದ್ದಾಗಿದ್ರೆ, ಬೇರೆ ಇಲಾಖೆ ಸೇರಿದ್ರೆ ಅಲ್ಲಿ ಮನೆ ಮಂಜೂರಾಗಿ ಮನೆ ಕಟ್ಟಡ ನಿರ್ಮಾಣ ಆಗಕ್ಕೆ ಸಾಧ್ಯ ಇಲ್ಲ. ಇದು ಯಾವುದೋ ತಕರಾರಿಲ್ಲದೆ ಸರ್ವೆ ನಂಬರ್ ಮುನ್ನೂರ ಅರವತ್ತೊಂದು ಮಡಿಕೆರೆ ಇಪ್ಪತ್ತೆರಡು ಎಕರೆ ಗೋಮಾಳ ಇದೆ. ಆ ಗೋಮಾಳದಲ್ಲಿ ಸರ್ಕಾರದ ವತಿಯಿಂದ ಅಂಬೇಡ್ಕರ್ ವಸತಿ ಯೋಜನೆ ಅಂತ ಯೋಜನೆಯಲ್ಲಿ ಮನೆ ನಿರ್ಮಾಣ ಮಾಡ್ತಾರೆ.
ಈ ದಿನ ಸಕಲೇಶಪುರ ತಾಲೂಕಿನ ವಿವಿಧ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳ ವತಿಗೆ ಇವತ್ತು ಪ್ರತಿಭಟನೆ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಷ್ಟೋ ಹೋಬಳಿಯ ಮಡಿಕೇರಿ ಗ್ರಾಮದ ಪ್ರಿಯಾ ಶೋಭರಾಜ್ ಎಂಬುವರು ಮನೆಯಲ್ಲದ ನಿರ್ಗತಿಕರು, ಕೂಲಿ ಮಾಡಿ ಜೀವನ ಮಾಡ್ಕೊಂಡಿದ್ದಂತ ಆ ಒಂದು ಕುಟುಂಬ ಮನೆ ಕಟ್ಟೋದಕ್ಕೋಸ್ಕರ ಸರ್ವೆ ನಂಬರ್ ಮುನ್ನೂರ ನಲವತ್ತೊಂದರಲ್ಲಿ ಸರ್ಕಾರಿ ಗೋಮಾಳ ಜಾಗದಲ್ಲಿ ಮನೆ ಕಟ್ಕೊಂಡಿರ್ತಾರೆ. ಈ ಸಂಬಂಧವಾಗಿ ಅಲ್ಲಿಯ ಎಷ್ಟೂರು ವಲಯ ಅರಣ್ಯಾಧಿಕಾರಿ ತನ್ನ ಸಿಬ್ಬಂದಿಯೊಂದಿಗೆ ದಿನಾಂಕ ನಾಲ್ಕನೇ ತಾರೀಕು ಈ ತಿಂಗಳು ಕಳೆದ ನಾಲ್ಕನೇ ತಾರೀಕು ಒಂದು ಜೆ ಸಿ ಬಿ ಮುಖಾಂತರ ಹೋಗಿ ಇಡೀ ಮನೆಯನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿದ್ದಾರೆ. ಜೊತೆಗೆ ಶೋಭರಾಜ್ ಎಂಬುವರ ಮೇಲೆ ಮಾನಸಿಕವಾಗಿ ಹಲ್ಲೆ ನಡೆಸಿ ಅವರು ಕೂಡ ದೌರ್ಜನ್ಯ ಎಸಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಎರಡು ತಿಂಗಳ ಬಾಣಂತಿಯಾದಂತಹ ಪ್ರಿಯಾ ಎಂಬ ಒಂದು ಹೆಣ್ಮಗಳು ಇವತ್ತು ಬೀದಿ ಪಾಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ಈ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳು ಆ ಒಂದು ಘಟನೆಯನ್ನು ಖಂಡಿಸಿ ಇವತ್ತು ತಾಲೂಕಿನಾದ್ಯಂತ ಒಂದು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ.